ಅಶೋಕ್ ವಿರುದ್ಧ ದಾಸರಹಳ್ಳಿ ಮಾಜಿ MLA ಮಂಜುನಾಥ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸದನದಲ್ಲಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿದ್ದಾರೆ ಆರ್ ಅಶೋಕ್ ಅವರು. ಸೊ ಹೀಗಾಗಿ ಅದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ ಮಂಜುನಾಥ್ ಅವರು. ಸೊ ಇವತ್ತು ಆರ್ ಅಶೋಕ್ ಅವರ ವಿರುದ್ಧ ದಾಸರಹಳ್ಳಿ ಮಾಜಿ MLA ಮಂಜುನಾಥ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸದನದಲ್ಲಿ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಿದ ಅಶೋಕ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಬಂದಿದ್ದ ಅನುದಾನ ನೀವು ಕಿತ್ಕೊಂಡು ಹೋದ್ರಿ. 17 ಕೋಟಿ ಹಣ ನಿಮ್ಮ ತೋಟದ ಬಳಿಯ ರಾಜಕಾಲುವೆಗೆ ಹಾಕೊಂಡ್ರಿ. ನನ್ನ ಬಳಿ ದಾಖಲೆ ಇದೆ, ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಡ್ತೀನಿ. ಸಿಎಂ DCM ಗಮನಕ್ಕೂ ಈ ವಿಚಾರವನ್ನ ತರ್ತೀನಿ. ಕುಮಾರಣ್ಣ ಕೊಟ್ಟಿದ್ದ 600 ಕೋಟಿ ಮೂರೇ ದಿನಕ್ಕೆ ನಿಲ್ಲಿಸಿದ್ಯಾರು? 2018-19ರಲ್ಲಿ ನಾನು ಶಾಸಕನಾಗಿದ್ದಾಗ 600 ಕೋಟಿ ತಂದಿದ್ದೆ. ನಿಮ್ಮ ಸರ್ಕಾರ ಬಂದ ಮೂರೇ ದಿನಕ್ಕೆ 600 ಕೋಟಿಯನ್ನ ನಿಲ್ಲಿಸ್ಬಿಟ್ರಿ. ದಾಸರಹಳ್ಳಿಗೆ ರಿಲೀಸ್ ಆದ ಹಣ ನಿಮ್ಮ ಕ್ಷೇತ್ರಕ್ಕೆ ಹಾಕಿಕೊಳ್ಳಿಲ್ವೇ? ವಿಧಾನಸಭೆಯಲ್ಲಿ ಹೋರಾಟ ಮಾಡಿ ಹೈಕೋರ್ಟ್ಗೆ PIL ಹಾಕಿದ್ದೆ. ಹೈಕೋರ್ಟ್ ಆದೇಶದ ಮೂಲಕ 110 ಕೋಟಿ ರಿಲೀಸ್ ಮಾಡಿಸ್ಕೊಂಡೆ. ಆದರೂ ದಾಸರಹಳ್ಳಿಯಲ್ಲಿ ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಬಿಡಲಿಲ್ಲ. ಮಿಸ್ಟರ್ ಅಶೋಕ್, ದಾಸರಹಳ್ಳಿ ಅನುದಾನ ವಿಚಾರದಲ್ಲಿ ನಾಟಕ ಆಡ್ತಿದ್ದೀರಾ? ಬಿಜೆಪಿ ಶಾಸಕರಿಗೆ ಅನುದಾನ ರಿಲೀಸ್ ಮಾಡ್ತಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದೀರಾ? DCM DK Shivakumar Dasarahalli ಕ್ಷೇತ್ರಕ್ಕೆ ಹಣ ರಿಲೀಸ್ ಮಾಡಿದ್ದಾರೆ. 50 ಕೋಟಿ ವೆಚ್ಚದಲ್ಲಿ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ. ಚಿಕ್ಕಬಾಣಾವರ ಕೆರೆ ಅಭಿವೃದ್ಧಿಗೆ 12.60 ಕೋಟಿ ರಿಲೀಸ್ ಮಾಡಿಸಿದ್ದೀನಿ. 25 ಕೋಟಿ ವೆಚ್ಚದಲ್ಲಿ 110 ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿ ಆಗ್ತಾ ಇದೆ. ಅನುದಾನ ಕೊಡ್ತಿಲ್ಲ ಅಂತೀರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಆರ್ ಅಶೋಕ್ ವಿರುದ್ಧ ದಾಸರಹಳ್ಳಿ ಮಾಜಿ ಶಾಸಕ ಮಂಜುನಾಥ್ ಅವರು ಕಿಡಿಕಾರಿದ್ದಾರೆ.
ನಾನು ಶಾಸಕನಾದ ಮೇಲೆ 18-19ರಲ್ಲಿ ತಂದಂಥ ಹಣ ಸುಮಾರು 600 ಕೋಟಿ ಚಿಲ್ಲರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೊಟ್ಟಾಗ, ಅವರು ಮುಖ್ಯಮಂತ್ರಿ ಇದ್ದಂಥ ಕೊಟ್ಟಂಥ ಕಾಲದಲ್ಲಿ ಆ ಹಣನ ಮೈತ್ರಿ ಸರ್ಕಾರ ಹೋಗಾದ್ಮೇಲೆ ತಕ್ಷಣ 4-5 ದಿವಸದಲ್ಲಿ ಏನು 600 ಕೋಟಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅಂತ ಹಿಂದೆ ಸರ್ಕಾರ ಮೈತ್ರಿ ಸರ್ಕಾರ ಕೊಟ್ಟಿತ್ತಲ್ಲ, ಅದನ್ನೇ ಇದೇ ಆರ್ ಅಶೋಕ್ ಅವರು ಮೂರೇ ಮೂರು ದಿನದಲ್ಲಿ ನನ್ನ ಹಣ ಇವತ್ತು 600 ಕೋಟಿ ಚಿಲ್ಲರೆ ಈ ಕ್ಷೇತ್ರದ ಕೊಟ್ಟಿದ್ದ ಡೆವಲಪ್ಮೆಂಟ್ಗೆ ಕೊಟ್ಟಿದ್ದ ಹಣ ಪೂರ್ತಿ ತೆಗೆದಾಕಿರು. ಇದ್ರ ಬಗ್ಗೆ ನಾನು ವಿಧಾನಸಭೆಯಲ್ಲಿ ಎಷ್ಟು ಬಾರಿ ಚರ್ಚೆ ಮಾಡಿದ್ದೀನಿ, ಎಷ್ಟು ಬಾರಿ ಇದ್ರ ಬಗ್ಗೆ ನಾನು ಈ ಕ್ಷೇತ್ರ ನಂಗೆ ಈ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಹಿಂಗೆ ಕೊಟ್ಟಿದ್ರಲ್ಲ ಹಿಂದೆ, ಏನಕ್ಕೋಸ್ಕರ ತೆಗೆದ್ರಿ ಅಂತ ಎಷ್ಟು ನಾನು ಪ್ರತಿಯೊಂದು ಇದರಲ್ಲೂ ನಾನು ಗಲಾಟೆ ಮಾಡಿದೆ. ನಾನು ಎಷ್ಟು ನಾನು ಪರಿಪರಿಯಾಗಿ ಕೇಳಿದ್ರು ಕೂಡ ನನ್ನ ಹಣ ತೆಗೆದಾಕಿದ್ರು.
ಎಷ್ಟು ಸರಿ ಎಷ್ಟು ನಾನು ಅವ್ರಿಗೆ ಅಸೆಂಬ್ಲಿ ಮಾನ್ಯ ಮುಖ್ಯಮಂತ್ರಿ ಹಿಂದೆ ಇದ್ದಂಥ ಯಡಿಯೂರಪ್ಪನವ್ರು ಇರ್ಬೋದು, ಬೊಮ್ಮಾಯಿ ಸಾಹೇಬ್ರು ಇರ್ಬೋದು, ನಮ್ಮ ಅಂಧ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಇದ್ದಾಗ ಕರ್ಕೊಂಡೋಗಿ ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಮನವಿ ಮಾಡಿದೆ. ಆದರೂ ನನಗೆ ಅನುದಾನ ಕೊಡಲಿಲ್ಲ, ಅನುದಾನ ನನಗೆ ಕೊಡಲಿಲ್ಲ. ಮತ್ತೆ ನಾನು PL ಹಾಕ್ಸಿ ಇವಾಗ ಹೈಕೋರ್ಟ್ಗೆ ಹೋಗಿ 110 ಕೋಟಿ ಡೈರೆಕ್ಷನ್ ತಗೊಂಡು ಇವತ್ತು ತಗೊಂಡು ಬಂದರೂ ಕೂಡ ಇದೇ ಆರ್ ಅಶೋಕ್ ಅವರು ನನಗೆ ಅಭಿವೃದ್ಧಿಗೆ ಕೆಲಸ ಮಾಡೋಕ್ಕೆ ನನಗೆ ಬಿಡಲಿಲ್ಲ. ಹಿಂದೆ ನಾನು ಶಾಸಕನಾಗಿದ್ದಾಗ ಏನು ಫ್ಲಡ್ ಆಯಿತು, ಕೋವಿಡ್ ಬಂತು, ಬಹಳ ತೊಂದರೆ ಆದರೂ ಕೂಡ ನಾನು ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ನನ್ನ ಕ್ಷೇತ್ರ ಜನಕ್ಕೆ ಅನ್ಯಾಯ ಮಾಡಿದ್ರು. ಅವ್ರಿಗೆ ನಿಜವಾಗೂ ಅವ್ರ ಮಾನ ಮರ್ಯಾದೆ ಛಲ ಕುಲ ಏನಾದರೂ ಇದ್ರೆ ಇವರು ಈ ಮಾತಲ್ಲಿ ಹೇಳ್ಬಾರ್ದಾಯ್ತು. ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಇಂಥ ಅವರು ವಿರೋಧ ಪಕ್ಷಕ್ಕಿದ್ರು ಕೂಡ 50 ಕೋಟಿ ರೂಪಾಯಿ ರಿಲೀಸ್ ಮಾಡಿ ಇಂಡಸ್ಟ್ರಿ ಒಳಗೆ ಕೆಲಸ ನಡೀತಾ ಇದೆ. 25 ಕೋಟಿ ರೂಪಾಯಿ ಇವತ್ತು 110 ವಿಲೇಜ್ ಕೆಲಸ ನಡೀತಾ ಇದೆ. ಕೆರೆಗೆ ಅದು ಇದೆ, ನಾನು ಚಿಕ್ಕಬಳ್ಳಾವರ ಕೆರೆಗೆ 12 ಕೋಟಿ 60 ಲಕ್ಷ ನಾನು ಒಂದು ತಿಂಗಳಿಂದ ನಾನೇ ಸ್ಯಾಂಕ್ಷನ್ ಮಾಡಿ ತಂದು ಕೊಟ್ಟಿದ್ದೀನಿ. ಇವತ್ತು ಇಷ್ಟು ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಆದ್ರೆ ಹಿಂದೆ ಇದ್ದಂಥ ಕಾಲದಲ್ಲಿ ನನಗೆ ಯಾವುದು ಕೆಲಸ ಮಾಡಕ್ಕೆ 1 ರೂಪಾಯಿ ಗೊತ್ತಲ್ಲ, ಎಲ್ಲ ಈ ಕ್ಷೇತ್ರದ ಜನ ಎಲ್ಲ ಗಮನಿಸಿದ್ದಾರೆ. ಏನು ಇವತ್ತು ಸರ್ಕಾರ ಏನ್ ಸತ್ತೋಗಿದೆ ಅಂತ ಕೇಳಿದ್ರೆ ಅವತ್ತು ಬದುಕಿತ್ತ? 2019-20ನಲ್ಲಿ ಸರ್ಕಾರ ಬದುಕಿತ್ತ? ನಾನು ಎಷ್ಟು ಸಾರಿ ಕೇಳ್ಕೊಂಡಿದ್ದೀನಿ ನಾನು, ನಿಮ್ಗೇನ್ ಮಾನ ಮರ್ಯಾದೆ? ಇದೇ ಇವತ್ತು ವಿರೋಧ ಪಕ್ಷ ನಾಯಕರು ಮಿಸ್ಟರ್ ಅಶೋಕ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಹಿಂದೆ ದಾಸರಳ್ಳಿ ಹೆಸರು ಮೇಲೆ ಅನುದಾನಗಳು ಸುಮಾರು 10 ಕೋಟಿ ರೂಪಾಯಿ ಒಂದು, 7 ಕೋಟಿ ರೂಪಾಯಿ ಒಂದು, ನೀನು ನನ್ನ ಕ್ಷೇತ್ರದ ಹೆಸರು ಮೇಲೆ ನೀನು ರಾಜಕಾರಣ ಹಾಕೊಂಡ್ರೆ ನಿಮ್ಮ ತೋಟಕ್ಕೆ ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇದನ್ನ ನಾನು ದೂರ ಕೊಡ್ತೀನಿ, ಇದನ್ನ ಲೋಕಾಯುಕ್ತ ಕೊಡ್ತೀನಿ, ಇದನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗೂ ಇದನ್ನ ತಗೊಂಡ ಕೊಡ್ತೀನಿ, ಮಾನ್ಯ ಉಪಮುಖ್ಯಮಂತ್ರಿಗೂ ತಗೊಂಡ ಕೊಡ್ತೀನಿ. ಇದನ್ನ ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಯಾವ ಮುಖ ಇಟ್ಕೊಂಡು ಕೇಳ್ತಾ ಇದ್ದೀನಿ ನೀನು ಅಸೆಂಬ್ಲಿಯಲ್ಲಿ? ಹಿಂದೆ ನೀನು ಹೆಜ್ಜೆ ಹೆಜ್ಜೆಗೆ ತಡೆದು ಬಿಟ್ಟು ನನಗೆ ಕ್ಷೇತ್ರಕ್ಕೆ ಹಾಳು ಮಾಡಿದ್ದೀರಾ ನೀವು ಸೇರ್ಕೊಂಡು. ಯಾರ ಈ ಕ್ಷೇತ್ರದವರು ಯಾರ ಕಿತ್ತೋದ್ರ ನಮ್ಮನ್ನು ಸೇರಿಸ್ಕೊಂಡು ನೀವು ಹಾಳು ಮಾಡಿದ್ದೀರಾ ನೀವು.